ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ. ಸನತ್ ಕುಮಾರ್ ಅವರು ನನಗೆ ಭಾಳ ಸ್ನೇಹಿತರು. ಅವರು ನೋಡೋಕ್ಕೆ ಹಂಗಿದ್ದಾರೆ, ಅವ್ರ ದೊಡ್ಡ ಪ ಅವರ ಹಿಂದೆ ತುಂಬ ಪವರ್ ಇದೆ. ಮುಖ್ಯಮಂತ್ರಿಗಳೇ ಅವರಿಗೆ ಹಿಂದೆ ಇದ್ದಾರೆ. ನಾನು ಅವ್ರನ್ನ ಯಾವಾಗಲೂ ಮುಖ್ಯಮಂತ್ರಿಗಳ ಮನೆಯಲ್ಲೇ ಭೇಟಿ ಮಾಡ್ತಿದ್ದೆ. ಯಾಕಂದ್ರೆ ನಾನು ಮೈಸೂರು ಸಿದ್ದರಾಮಯ್ಯನವರು ನನಗೆ ಯುವರಾಜ ಕಾಲೇಜಿನಲ್ಲಿ ನಾನು ಅವರು ಒಂದು ಕ್ಲಾಸ್ಗೆ ಮೀಟ್ ಆಗ್ತಿದ್ವಿ. ಮತ್ತು ಅಲ್ಲಿಂದ ಮೈಸೂರಲ್ಲಿ ಸ್ನೇಹ. ನಮ್ಮ ಸನತ್ ಕುಮಾರ್ ಅವರು ಅಲ್ಲೇ ಭೇಟಿ ಆಗ್ತಾಯಿದ್ರು. ಸಾಯಂಕಾಲ ಮೊನ್ನೆ ಎಲ್ಲೋ ಒಂದು ಯಾವುದೋ ಇಂಡಸ್ಟ್ರಿ ಕೆಲಸಕ್ಕೆ, ಪಾಪ ಅವ್ರ ಸ್ವಾರ್ಥಕ್ಕೇನು ಮಾಡಲ್ಲ, ಯಾವ್ದಾದ್ರು ಇಂಡಸ್ಟ್ರಿಗೆ ಒಳ್ಳೆ ಕೆಲಸ ಆಗಲಿ ಅಂತ ನಾವು ಅವ್ರು ಮಾತಾಡ್ತಿದ್ದಾಗ ಕರೆದ್ರು, ಖಂಡಿತ ಬರ್ತೀನಿ ಅಂಥೇಳಿ ಈ ಒಂದು ಸಂಜೆಯಲ್ಲಿ ಅವರ ಚಿತ್ರದ ಹಾಡು ಒಂದು ಬಿಡುಗಡೆ ಮಾಡೋದಕ್ಕೆ ಜೊತೆಯಲ್ಲಿ ನಮ್ಮ ಬಣಕರ್ ಅವರು ಇದ್ದಾರೆ. ನಮ್ಮ ನಿರ್ಮಾಪಕರ ಸಂಘ, ಬಣಕರ್ ಅಂತ ಹೇಳಲ್ಲ ನಾವು, ಬ ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಅಂದರೆ ಎಂಟೈರ್ ಕನ್ನಡ ಫಿಲಮ್ ಇಂಡಸ್ಟ್ರಿಯ ಪ್ರೊಡ್ಯೂಸರ್ಸ್ಗೆ ಮೊದಲು. ಯಾಕೆಂದರೆ ಪ್ರೆಸಿಡೆಂಟ್ ಅಂದವರು ನಾವು ಏನೇ ಆಗಲಿ ಅವರು ಮರ್ಯಾದೆ ಕೊಡಬೇಕು.
ನಿಮ್ಮ ನಿಮ್ಮ ಅನುಯಾಯಿಗಳು ನಾವು.
<laughs> ಹಾಗೇನಿಲ್ಲ, ಬಟ್ ನೀವು ಇದ್ದೀರಿ ಹಾಂ ಅದೇನಿಲ್ಲ. ರವೀಂದ್ರ ಅವರಿದ್ದಾರೆ, ಡೈರೆಕ್ಷನ್ಗೆ ಹೊಸದಾಗಿ ಕಾಲಿಡ್ತಾ ಇದ್ದಾರೆ ಅಂತ ಕಾಣುತ್ತೆ.
ಸ್ಟೇಟ್ ಅವಾರ್ಡ್.
ಎಂಟನೇ ಸಿನಿಮಾ ಮಾಡಿದ್ದೀರಾ, ಓಕೆ ಸಾರಿ. ಈಗ ಏನಾಗ್ಬಿಟ್ಟಿದೆ, ಮೊದಲಾದರೆ ಒಂದು ಐವತ್ತು ಪಿಕ್ಚರು ಅರವತ್ತು ಪಿಕ್ಚರ್ ಜ್ಞಾಪಕ ಇಟ್ಕೋಬೋದಾಗಿದೆ. ಈಗ ಮುನ್ನೂರು ನಾನ್ನೂರು ಪಿಕ್ಚರ್ಗಳಾಗ್ಬಿಟ್ಟು ಯಾರು ಏನು ಅಂತಲೇ ಗೊತ್ತಾಗೋದಿಲ್ಲ. ಈಗ ನಮ್ಮ ಮನೆಗೇ ನಮ್ಮ ಆದಿತ್ಯನಿಗೆ ಕತೆ ಹೇಳೋಕ್ಕೆ ಅಷ್ಟು ಜನ ಬರ್ತಿರ್ತಾರೆ. ನಾನು ಐದು ಪಿಕ್ಚರ್ ಮಾಡಿದ್ದೀನಿ ಸರ್, ನಾನು ಮೂರು ಪಿಕ್ಚರ್ ಮಾಡಿದ್ದೀನಿ ಅಂತ ನನಗೆ ಗೊತ್ತೇ ಆಗೋದಿಲ್ಲ. ಏಕೆಂದರೆ ಆ ಒಂದು ಕಾಂಟ್ಯಾಕ್ಟ್ ಇವಾಗ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆದು ಅವರು ಅಷ್ಟು ದೊಡ್ಡ ಮನಸ್ಸು ಮಾಡಿ, ಏಕೆಂದರೆ ನನಗೆ ಒಂದು ಸ್ವಲ್ಪ ಸೆಂಟಿಮೆಂಟ್ಗಳು ಏನು ಅಂತ ಹೇಳಿದ್ರೆ, ನಾಳೆ ಪಿಕ್ಚರ್ ಚೆನ್ನಾಗಾದಾಗ ಎಲ್ಲ ಚೆನ್ನಾಗಿರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಟ್ರೆ ಏ ಇವನು ಯಾವನೋ ಮಾಡ್ದ, ಅವನು ಯಾವನೋ ಕ್ಲಾಪ್ ಹೊಡ್ದ, ಅವನು ಸ್ವಿಚ್ ಆನ್ ಮಾಡ್ದ ಅಂತ ಹೀಗೆ ಒಂಥರ ಈ ಸೋಷಿಯಲ್ ಮೀಡಿಯಾದಲ್ಲಿ ಟಿ ವಿನಲ್ಲಿ ಎಲ್ಲ <laughs> ಬಂದ್ಬಿಡುತ್ತೆ. ಆದ್ದರಿಂದ ದೇವರು ತುಂಬ ಹೃದಯದಿಂದ ದೇವರು ಒಳ್ಳೇದು ಮಾಡಲಿ. ಯಾಕೆಂದರೆ ಇವತ್ತು ಕನ್ನಡ ಪಿಕ್ಚರ್ಗಳು ನಡಿಬೇಕು. ಭಾಳ ಒಂಥರ ಗ್ರಹಣ ಹಿಡಿದ್ಬಿಟ್ಟಿದೆ. ಎಲ್ಲ ಗ್ರಹಣ ಒಂದು ಗಂಟೆ ಅರ್ಧ ಗಂಟೆ ಬಿಟ್ಟೋಗ್ಬಿಡುತ್ತೆ. ಬಟ್ ಈ ಗ್ರಹಣ ಗೊತ್ತಿಲ್ಲ, ಒಂದು ಮೂರ್ನಾಲ್ಕು ವರ್ಷದಿಂದ ಹಿಡ್ಕೊಂಡೇ ಬಿಟ್ಟಿದೆ. ಅದು ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಒಂದೊಂದಲ್ಲ ಚಿತ್ರರಂಗಕ್ಕೆ ನಮಗೆ ಇವತ್ತಿನ ದಿವಸ ಗಂಡಾಂತರಗಳು. ಏಕೆಂದರೆ ದೊಡ್ಡ ಹೀರೋಗಳು ಇರೋದು ನಾಲ್ಕು ಜನ, ಅದರಲ್ಲಿ ಪಾಪ ಪುನೀತ್ ಒಬ್ಬರು ನಮಗೆ ಕೈ ಬಿಟ್ಟು ಹೊರಟೋದ್ರು ದೂರ.
ಇನ್ನೊಂದು ಇನ್ನೊಂದೆಲ್ಲ ನಿಮಗೆ ಗೊತ್ತೇ ಇದೆ. ಹೀಗೆ ಏಕೆಂದರೆ ಒಂದು ಚಿತ್ರರಂಗ ನಡಿಬೇಕಾದ್ರೆ ಬೇಕಾದಷ್ಟು ಜನ, ನಾವು ಬರೀ ಯಾರೋ ಒಂದು ಹೀರೋ, ಪ್ರೊಡ್ಯೂಸರು, ಡೈರೆಕ್ಟರ್ ನೋಡ್ತೀವಿ, ಇದ್ರ ಹಿಂದೆ ಕೆಲಸ ಮಾಡ್ತಾರಲ್ಲ ಲೈಟ್ ಮೆನ್ಗಳು, ಒಂದು ಟೈಲರ್ಗಳು, ಕಾರ್ಪೆಂಟ್ರುಗಳು, ಪೇಂಟ್ರಸು, ಡ್ರೈವರ್ಗಳು, ಊಟ ಕೊಡೋರು, ಪ್ರೊಡಕ್ಷನ್ನವರು ಎಲ್ಲನೂ ಅವ್ರನ್ನೆಲ್ಲ ನೋಡಿಬಿಟ್ರೆ ಭಯ ಬರುತ್ತೆ. ಮೊನ್ನೆ ನಾನು ಯಾವುದೋ ಎಡಿಟಿಂಗ್, ನನ್ನ ಪಿಕ್ಚರ್ದ ಎಡಿಟಿಂಗ್ ಮಾಡ್ತಾಯಿದ್ದಾಗ ರಾತ್ರಿ ಮಳೆ ಬಂದ್ಬಿಡ್ತು. ಸರಿ ಪಾಪ ನಮ್ಮ ಡ್ರೈವರು ಬರಲಿಲ್ಲ, ಯಾರು ಬರಲ್ಲ, ಅವರು ಹೋಗೋರು, ನಾನು ನಾನು ಹೋಗ್ತೀನಿ ಸರ್ ಅಂದ್ರೆ ಎಲ್ಲೂ ಆಟೋ ಸಿಕ್ಕಲಿಲ್ಲ. ಸರಿ ನಾನೇನು ಮಾಡಿದೆ, ನಾನೇ ಬಿಡ್ತೀನಿ ಬನ್ನಿ ಅಂತ. ಸರಿ ಹೋದೆ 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 ಡ್ರೈವ್ ಮಾಡ್ಕೊಂಡು ಪಾಪ ಅವ್ರು ತೋರಿಸ್ತಾ ತೋರಿಸ್ತಾ ಬೆಂಗಳೂರಿಂದ ಆಚೆ ನಾಲ್ಕು ಕಿಲೋಮೀಟ್ರ್ ಬೆಂಗಳೂರಿಂದ ಆಚೆ ಆ ಮನೆಯಲ್ಲಿ ನೋಡ್ಬಿಟ್ಟು ಅವರು ಒಂದು ಸಾವಿರ ಪಿಕ್ಚರ್ ಎಡಿಟ್ ಮಾಡಿದ್ದಾರೆ ಅವರು. ಅಂಥವ್ರ ಪರಿಸ್ಥಿತಿ ನೋಡ್ಬಿಟ್ಟು ಏನಪ್ಪ ನಮ್ಮ ಇಂಡಸ್ಟ್ರಿನಲ್ಲಿ ಹೀಗೆ ಬದುಕ್ತಾ ಇದ್ದಾರೆ, ದಿನ ಕೆಲಸ ಮಾಡಿದ್ರೆ ಒಂದು ಪಿಕ್ಚರ್ ನಡೆದ್ರೇ ಅವ್ರಿಗೆ ಜೀವನ, ಒಂದು ಪಿಕ್ಚರ್ ಇಲ್ಲ ಅಂದರೆ ಜೀವನವೇ ಇಲ್ಲ. ಯಾವ ಥರದ್ದು ಗೌರ್ಮೆಂಟಿಂದಾಗಲಿ ಎಲ್ಲಿಂದಾಗಲಿ ಅವ್ರಿಗೆಲ್ಲ ಯಾವ ಸಹಾಯನೂ ಇಲ್ಲ. ಇದು ನಿಜವಾಗ್ಲೂ ಒಂದು ಭಾಳ ಶೋಚನೀಯವಾದ ಸಂಗತಿ. ಇದರಲ್ಲಿ ನಾವು ಎಲ್ಲ ಸೇರಿಕೊಂಡು ಕೆಲಸ ಮಾಡಬೇಕಾಗಿದೆ. ಇವತ್ತು Darshan ಅವರು ಇಲ್ಲ, ಇವಾಗ ಒಬ್ಬರು Darshan ಇದ್ದಿದ್ದರೆ ಎಷ್ಟು ಫ್ಯಾಮಿಲಿಗಳು ಊಟ ಮಾಡ್ತಿತ್ತು, ಎಷ್ಟು ವರ್ಷಗಳು ನಾವು ನೋಡಿದ್ದೀವಿ. ಏಕೆಂದರೆ ಅವೆಲ್ಲ ಒಂಥರ ಬಂಪರ್ ಪಿಕ್ಚರ್ಗಳು. ಒಂದು ದಿನ ಶೂಟಿಂಗ್ ಅಂತ ಹೇಳಿದ್ರೆ ಇನ್ನೂರೈವತ್ತು ಮುನ್ನೂರು ಜನ ಕೆಲಸ ಮಾಡೋವಂಥ ಪಿಕ್ಚರ್ಗಳು. ಇವತ್ತು Darshan ಇಲ್ದಿರೋದು ಇಂಡಸ್ಟ್ರಿಗೆ ದೊಡ್ಡ ಲಾಸ್. ಒಂದು ಕಡೆ ಫೈನಾನ್ಷಿಯಲ್ ಟರ್ನ್ ಓವರ್ ಕಷ್ಟ, ಇನ್ನೊಂದು ಕಡೆ ಥಿಯೇಟ್ರ್ಗಳಿಗೆ ಪಿಕ್ಚರ್ ಇಲ್ಲ, ಇನ್ನೊಂದು ಕಡೆ ಈ ಒಂದು ಐನೂರು ಜನ ಸಾವಿರ ಜನ ಅವ್ರ ಜೊತೇಲಿ ಕೆಲಸ ಮಾಡ್ತಿದ್ದವ್ರಿಗೆ ಪಾಪ ಜೀವನ ಇಲ್ಲ. ಇದೆಲ್ಲ ನೆನೆಸ್ಕೊಂಡಾಗ ಯಾತಕ್ಕೋ ಒಂದು ಭಾಳ ಕೆಟ್ಟ ಗ್ರಹಣ ಹಿಡ್ಕೊಂಬಿಟ್ಟಿದೆ ಕನ್ನಡ ಚಿತ್ರರಂಗಕ್ಕೆ. ಹೇಗಿತ್ತು, ಹೇಗಾಗಿದೆ, ಹೇಗಾಗುತ್ತೆ, ಮುಂದೆ ಚೆನ್ನಾಗಾಗುತ್ತೆ. ಏಕೆಂದರೆ ಒಂದು ಪ್ರವಾಹ ಬಂದ ಮೇಲೇ ಚೆನ್ನಾಗಿ ಬೆಳೆ ಗಿಳೆ ಎಲ್ಲ ಆಗೋದು. ಈ ಥರ ಒಂದು ಕೆಟ್ಟ ಕಾಲ ಬಂದಿದೆ. ಎಲ್ಲರೂ ನಾವು ಸೇರಿಕೊಂಡು ಸಮಯದಿಂದ ಯೂನಿಟಿಯಿಂದ ಒಬ್ರನ್ನೊಬ್ಬರು ಬಿಟ್ಕೊಡದೆ ಪ್ರತಿಯೊಬ್ಬರಿಗೂ ನಾವು ಈ ಸಾಥ್ ಕೊಟ್ಟು ಹೋಗಬೇಕು, ಕೈ ಕೊಟ್ಟು ಕೈ ಕೊಟ್ಟು ಒಬ್ಬರೊಬ್ಬರನ್ನ ಮೇಲೆ ಕರ್ಕೊಂಡು ಹೋಗಬೇಕು ಅನ್ನೋ ಒಂದು ಜವಾಬ್ದಾರಿ ಇಂಡಸ್ಟ್ರಿನಲ್ಲಿದೆ ಇವತ್ತು. ಅದರಲ್ಲಿ ನಿಜವಾಗ್ಲೂ ಸನತ್ ಕುಮಾರರು ಇವತ್ತು ಪಿಕ್ಚರ್ ಮಾಡೋಕ್ಕೆ ಹೆದರ್ತಾರೆ ಕೆಲವರು, ಹೆಂಗೆ ಸರ್ ಪಿಕ್ಚರ್ ಮಾಡೋದು, ಏನು ರಿಲೀಸ್ ಮಾಡೋದು ಏನು ಅಂತ. ನಮ್ಮಂಥವ್ರಿಗೆ ಕಷ್ಟ ಇವತ್ತು ಒಂದೊಂದು ಸಲ. ಹಾಂ, ಸೆನ್ಸರ್ ಆಯಿತು, ಯು ಎ ಆಗಿದೆ ಅಲ್ಲ, ಅವರು ಮಾಡ್ತಾಯಿದ್ದಾರೆ ಪಿಕ್ಚರು. ನಿಜವಾಗ್ಲೂ ಅವ್ರಿಗೆ ಸನತ್ ಕುಮಾರ್ ಅವರು ಈಗಾಗಲೇ ಐದಾರು ಪಿಕ್ಚರ್ ಮಾಡಿಬಿಟ್ಟಿರಲ್ಲ, ನಾಲ್ಕು ಪಿಕ್ಚರ್ ಮಾಡಿದ್ದಾರೆ. ಸೊ ಆದ್ದರಿಂದ ಆ ಧೈರ್ಯಕ್ಕೆ ನಾವು ನಿಜವಾಗ್ಲೂ ಮೆಚ್ಚಲೇಬೇಕು. ಒಂದು ಯಾವುದೇ ಚಿತ್ರನ ನಾವೇನು ಹೇಳೋಕ್ಕಾಗಲ್ಲ, ಅದು ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು, ಜನರಿಗೆ ಬಿಟ್ಬಿಡ್ಬೇಕು. ಯಾಕೆಂದರೆ ಇದು ಒಂದೇ ಇಂಡಸ್ಟ್ರಿನಲ್ಲಿ ನಾವು ಲಂಚ ಕೊಡದೆ ನಡೆಯೋ ಕೆಲಸ ಅಂದರೆ ಇದು ಒಂದೇ. ಯಾಕೆಂದರೆ ಜನಕ್ಕೆ ನಾವು ಲಂಚ ಕೊಡೋಕ್ಕಾಗಲ್ಲ. ನನ್ನ ಪಿಕ್ಚರ್ ಚೆನ್ನಾಗಿದೆ ಅಂತೇಳು, ಈ ಸೀನ್ ಚೆನ್ನಾಗಿದೆ ಅಂತೇಳು, ಅವೆಲ್ಲ ಏನೋ ಈ ಫೇ ಫೇಸ್ಬುಕ್ಕಲ್ಲಿ ಬರ್ಬೋದು, ಅದೊಂದು ಟ್ರೆಂಡ್ ಇದೆ, ಅದು ಟ್ರೆಂಡ್ ಹೋಗುತ್ತೆ. ಯಾಕೆಂದರೆ ನನಗೆ ಯಾರೋ ಹೇಳ್ತಿದ್ರು, ಸರ್ ಇವಾಗ ಪಿಕ್ಚರ್ ಮಾಡಿದ್ರೆ ಮೂರು ಜನ ಮೂರು ದಿವಸ ಆಡಿಯನ್ಸಿಗೆ ಕರ್ಕೊಂಬರೋಕ್ಕೂ ಒಂದು ಟೀಮೆಲ್ಲ ಇದೆ ಸರ್, ಅದಕ್ಕೆ ರೆಡಿ ಮಾಡಬೇಕು ಅಂತ. ನಾವು ಅಂಥ ಪಿಕ್ಚರ್ ಮಾಡೋದೇ ಬೇಡ. ಹಾಂ, ಬರದೇ ಇರೋಕ್ಕೂ ಇದೆ, ಬರದೇ ಇರೋಕ್ಕೂ ಇದೆ. ಈ ಥರದ್ದೆಲ್ಲ ಇದೆಲ್ಲ ಒಂದು ಈ ಎವಲ್ಯೂಷನ್ ಅಂತ ಹೇಳ್ತೀವಿ, ಆ ಎವಲ್ಯೂಷನ್ನಲ್ಲಿ ಇದೆಲ್ಲ ನಡೀತಾ ಇದೆ. ಬಟ್ ಯಾವುದೇ ಮನುಷ್ಯನಿಗೆ ನಾವು ಫೋರ್ಸ್ ಮಾಡಿ ಈ ಪಿಕ್ಚರ್ ಚೆನ್ನಾಗಿದೆ ಅಂತ ಹೇಳು ಅಂತ ಹೇಳೋಕ್ಕಾಗೋದೇ ಇಲ್ಲ. ಅಲ್ಲಿ ಒಂದು ಮಾತ್ರ ಅವನು ಅವನ ನಿರ್ಧಾರನ, ಅವನಿಗೆ ಅದೇನು ಎರಡು ಗಂಟೆ ನೋಡ್ತಾನೆ ಸಿನಿಮಾ, ಅದು ಯಾವ್ದು ಹಿಡಿಸುತ್ತೆ ಏನು ಹಿಡಿಸುತ್ತೆ ಯಾರಿಗೂ ಟಾಟಾಗೂ ಗೊತ್ತಿಲ್ಲ, ಬಿರ್ಲಾಗೂ ಗೊತ್ತಿಲ್ಲ, ರಿಲಯನ್ಸ್ನವ್ರಿಗೂ ಗೊತ್ತಿಲ್ಲ. ಯಾಕೆಂದರೆ ಗೊತ್ತಿದ್ರು ಅವರೆಲ್ಲ ಇಲ್ಲೇ ಇರ್ತಿದ್ರು. ಅಂದರೆ ಈ ಥರ ಗೊತ್ತಿಲ್ಲದೆ ಇರೋ ಒಂದು ವ್ಯಾಪಾರದಲ್ಲಿ ನಾವು ಮಾಡ್ತೀವಿ ಅಂತ ಬರೋದಿದೆಯಲ್ಲ. ಈಗ ಸಮುದ್ರಕ್ಕೆ ಮೀನು ಹಿಡಿಯೋಕೆ ಹೋಗ್ತೀವಿ ಅಂದರೆ ಮೀನು ಇದೆ ಅಂತ ಗೊತ್ತು, ಇಲ್ಲ ಹಂಗಲ್ಲ, ಮೀನಿದೆಯೋ ಏನಿದೆಯೋ ಗೊತ್ತಿರಲ್ಲ ಅಂತ ಒಂದು ಪಿಕ್ಚರ್ ಮಾಡಿ ನಾವು ಧೈರ್ಯದಿಂದ ನುಗ್ತೀವಿ. ಆ ಧೈರ್ಯಕ್ಕೆ ಮೆಚ್ಚಬೇಕು. ಅದು ಸನತ್ ಕುಮಾರ್ ಅವ್ರ ಧೈರ್ಯಕ್ಕೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ಚಿತ್ರಗಳು ಮಾಡಿ ಬೇಕಾದಷ್ಟು ಜನಕ್ಕೆ ಊಟ ಹಾಕ್ತಾರಲ್ಲ, ಅದು ಒಂದು ದೊಡ್ಡ ನಿಜವಾಗ್ಲೂ ಒಂದು ಪ್ರೊಡ್ಯೂಸರ್ನ ರಾಜ್ಕುಮಾರ್ ಅವ್ರು ಹೇಗೆ ಅನ್ನದಾತ ಅಂತಿದ್ರು, ನಿಜವಾಗ್ಲೂ ಒಬ್ಬ ಪ್ರೊಡ್ಯೂಸರ್ ಮನೆಯಿಂದ ಒಂದು ಇಪ್ಪತ್ತೈದು ಮನೆ ಆದರೂ ನಡೆಯುತ್ತೆ ಒಂದು ವರ್ಷ, ಅದು ಭಾಳ ಮುಖ್ಯ. ಆದ್ದರಿಂದ ಒಳ್ಳೆಯದಾಗಲಿ. ಹಾಂ, ಈಗ ನಿನ್ನನೇ ನಿನ್ನನೇ ಅಂತ ಒಂದು ಸಾಂಗು, ಅದನ್ನು ನೋಡೋಣ. ನೋಡಿಬಿಟ್ಟು ಆಲ್ the best wishes, ಚೆನ್ನಾಗಿ ಹಿಟ್ಟಾಗಲಿ, ಹಾಡು ತುಂಬ ಹಿಟ್ಟಾಗಲಿ. Thank you.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
R K I fly ash bricks and blocks, R K Industries, Kitnalli, Dasanapura hobli, Bengaluru north.